ರಾಜಕಾಲುವೆಗಳಿಗೆ ತ್ಯಾಜ್ಯದ ನೀರು ಹರಿಬಿಡುವವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವಾಗಬೇಕೆಂದು ಪರಿಷತ್ ಸದಸ್ಯ ಸುಜಾ ಕುಶಲಪ್ಪ ತಾಕೀತು ಮಾಡಿದ್ದಾರೆ. ವಿರಾಜಪೇಟೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಸುಜಾ ಕುಶಲಪ್ಪ, ರಾಜ ಕಾಲುವೆಗಳ ಹೂಳೆತ್ತುವ ಜೊತೆಗೆ ಒತ್ತುವರಿಯನ್ನು ತೆರವು ಮಾಡಬೇಕೆಂದು ಹೇಳಿದರು. ವಿರಾಜಪೇಟೆಯಲ್ಲೂ ಈ ವಿದ್ಯಮಾನಗಳು ಕಂಡುಬಂದಿದ್ದು, ಮಾಲಿನ್ಯದ ನೀರನ್ನು ಕಾಲುವೆಗೆ ಹರಿಸಲಾಗುತ್ತಿದೆ. ಇಂಥವರ ವಿರುದ್ಧ ಪುರಸಭೆ ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕೆಂದು ಹೇಳಿದ ಅವರು, ಕಾವೇರಿಯು ಮಲಿನಗೊಳ್ಳುತ್ತಿರುವ ಬಗ್ಗೆ ತಾವು ಅಧಿವೇಶನದಲ್ಲಿ ಪ್ರಸ್ತಾಪಿಸಿದ್ದು, ಮುಂದೆ ಬೆಳಗಾವಿ ಅಧಿವೇಶನದಲ್ಲೂ ಗಮನ ಸೆಳೆಯಲಾಗುವುದು ಎಂದರು.
ವಿರಾಜಪೇಟೆ ಮುನ್ಸಿಪಾಲ್ಟಿಯಲ್ಲಿ ತೋಡುಗಳು, ಯಾಕೆಂದರೆ ರಾಜಕಾಲುವೆ ಅಂತ ಹೇಳಲಿಕ್ಕಾಗೋದಿಲ್ಲ, ಕೈ ತೋಡುಗಳು. ಆ ಕೈ ತೋಡುಗಳನ್ನು ಆಕ್ಯುಪೈ ಮಾಡಿದ್ದನ್ನು ಅದನ್ನು ಎವಿಕ್ಷನ್ ಮಾಡಬೇಕು ಮಾಡುವಂಥ ಸಲಹೆಯನ್ನು ನಾನು ಸೂಚನೆಯನ್ನು ಕೊಡ್ತೇನೆ. ಹಾಗೆಯೇ ಏನು ಅಂದರೆ ಹೂಳೆತ್ತಬೇಕು ಮೇಯ್ನಾಗಿ. ಹೂಳೆತ್ತುವ ಕಾರ್ಯ ಮಾಡಿದರೆ ನೀರೇನು ಮಳೆಗಾಲದಲ್ಲಿ ಏನು ತೊಂದರೆ ಆಗಲಿಕ್ಕಿಲ್ಲ. ಹಾಗೆಯೇ ಅದು ಮೇಲ್ಗಡೆಯಿಂದ ಪಂಪುಗೆರೆಯಿಂದಲೇ ಅಲ್ಲಿ ಎರಡು ಇದು ಬರ್ತದೆ. ಪಂಪುಗೆರೆ ಒಂದು ಸೈಡ್ ನೆಹರು ನಗರ ಸೈಡಿಗಾಗಿ ಬರ್ತದೆ, ಇನ್ನೊಂದು ಈ ಕಡೆ ತೆಲುಗರ ಬೀದಿ ಬ್ಯಾಕ್ ಸೈಡ್ ಬರ್ತದೆ. ಅದು ಎರಡನ್ನೂ ಹೂಳೆತ್ತುವ ಕಾರ್ಯಕ್ರಮವನ್ನು ಪಂಚಾಯತಿಯಿಂದ ಆಗಬೇಕು, ಮುನ್ಸಿಪಾಲ್ಟಿಯಿಂದ. ಹಾಗೆಯೇ ಇದು ಈ ಟಾಯ್ಲೆಟ್ ವೇಸ್ಟ್ ಅದು ಕಟ್ಟುನಿಟ್ಟಾಗಿ ಕ್ರಮ ಮುನ್ಸಿಪಾಲ್ಟಿಯವರು ತಗೊಳ್ಳೇಬೇಕು. ಯಾಕೆಂತ ಹೇಳಿದ್ರೆ ಈಗಾಗಲೇ ಇಡೀ ಕಾವೇರಿ ವಾಟರ್, ಯಾಕೆಂತೇಳಿ ಇದೆಲ್ಲ ಕಾವೇರಿ ಇದಕ್ಕೆ ಹೋಗುವ ಸೇರುವಂಥದ್ದು. ಭಾಗಮಂಡಲದಿಂದ ಹಿಡಿದು ಕಳೆದ ಸಾರಿ ನಾನು ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಯಾಕೆಂದರೆ ಪರಿಸರಲ್ಲಿ ಕಾವೇರಿ ಕ್ಲೀನಿಂಗ್ ಆಗಿ ಪ್ರಸ್ತಾಪ ಮಾಡಿದ್ದೇನೆ. ಅದಕ್ಕೆ ಏನು ಉತ್ತರ ಬಂದಿಲ್ಲ. ನೆಕ್ಸ್ಟ್ ಪುನಃ ಈಗ ಬೆಳಗಾವಿ ಇದರಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ, ಕಾವೇರಿ ಮಲಿನೀಕರಣ ಶುದ್ಧ ಮಾಡಬೇಕು. ಹೇಗೆ ಗಂಗಾ ನದಿ ಶುದ್ಧೀಕರಣ ಅಷ್ಟು ಕೋಟಿ ಜನಸಂಖ್ಯೆ ಇರುವಂಥ ಇದನ್ನೇ ಶುದ್ಧೀಕರಣ ಮಾಡಿದ್ದಾರೆ. ಅದರಿಂದ ಕಾವೇರಿ ಇದನ್ನು ಶುದ್ಧೀಕರಣ ಮಾಡಬೇಕು ಅಂತ ನಾನು ಬೆಳಗಾವಿ ಸೆಷನಲ್ಲಿ ಪ್ರಸ್ತಾಪ ಮಾಡ್ತೇನೆ. ಈಗಾಗಲೇ ಸರ್ಕಾರ ಆ ಕಾವೇರಿ ಆರತಿಯನ್ನು ಮಾಡುವಂಥ ವ್ಯವಸ್ಥೆಯನ್ನು ತಗೊಂಡಿದ್ದಾರೆ. ಹಾಗೆ ನಮ್ಮ ಇಲ್ಲಿಯೂ ಭಾಗಮಂಡಲದಲ್ಲಿಯೂ ಕಾವೇರಿ ಆರತಿ ಮಾಡುವ ವ್ಯವಸ್ಥೆ ಮಾಡಬೇಕು ಅಂತೇಳಿ ಮಾನ್ಯ DK Shivakumar ಅವರಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೆಳಗಾವಿ ಸೆಷನಲ್ಲಿ ಮಾತಾಡ್ತೇನೆ. ಮತ್ತು ಇದರದ್ದು ಏನು ವೇಸ್ಟ್ ವಾಟರ್ ಬಿಡೋದನ್ನು ಕಟ್ಟುನಿಟ್ಟಾಗಿ ಮುನ್ಸಿಪಾಲ್ಟಿ ಪಾಲನೆ ಮಾಡಬೇಕು. ಅದು ಇವತ್ತು ಮೀಟಿಂಗ್ ಇದೆ, ಅದರ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೇನೆ.
ಗಂಗಾ ನದಿ ಶುದ್ಧೀಕರಣದ ಯೋಜನೆ ಜಾರಿಯಾಗಿದೆ. ಅದೇ ರೀತಿ ಕಾವೇರಿ ನದಿ ಶುದ್ಧೀಕರಣವೂ ಆಗಬೇಕಿದೆ. ಗಂಗಾರತಿಯಂತೆ ಕಾವೇರಿ ಆರತಿಯು ಆರಂಭವಾಗಿದ್ದು, ಮುಂದೆ ಈ ಕಾರ್ಯಕ್ರಮ ಭಾಗಮಂಡಲದಲ್ಲಿ ನಡೆಯುವಂತಾಗಬೇಕೆಂದು ಸುಜಾ ಕುಶಲಪ್ಪ ಹೇಳಿದರು. ಈ ಬಗ್ಗೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡುವುದಾಗಿ ಅವರು ಹೇಳಿದರು.